ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಸಾಗರದ ಪ್ರತಿಷ್ಠಿತ ಕ್ರೆಸೆಂಟ್ ಹೈಸ್ಕೂಲ್ ಹತ್ರ ಬಂದಿದೆ. ಕಾರಣ ಇಷ್ಟೇ, 1987ರಲ್ಲಿ ಈ ಒಂದು ಸಂಸ್ಥೆ ಆರಂಭ ಆಗುತ್ತೆ. ಈ ಬಾರಿಯ SSLC ಪರೀಕ್ಷೆಯಲ್ಲಿ ಈ ಶಾಲೆ ನಿಜಕ್ಕೂ 100ಕ್ಕೆ 100 ಫಲಿತಾಂಶವನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಇದೊಂದು ಭಾಳ ಕಷ್ಟಪಟ್ಟು ಈ ಸಂಸ್ಥೆಯನ್ನು ಕಟ್ಟಿರುವಂಥ ಒಂದು ಸಂಸ್ಥೆ. ಈ ಸಂಸ್ಥೆಯ ಕಟ್ಟುವಿಕೆ ಹಿಂದ್ಗಡೆ ನಮ್ಗೆ ಈಗಾಗಲೇ ನಮ್ಮ ಸೀನಿಯರ್ ಕೂಡ ಹೌದು ಮತ್ತು ಈ ಸಂಸ್ಥೆಯ ಕಾರ್ಯದರ್ಶಿಯಾದಂಥ ಜಹೀದ್ ಅಹಮದ್ ರವರು ವಕೀಲರು, ಅವರು ಕೊಟ್ಟ ಮಾಹಿತಿ ಪ್ರಕಾರ ಇವರ ಒಂದು ಮಕ್ಕಳೆಲ್ಲ ಬೇರೆ ಬೇರೆ ಪ್ರತಿಷ್ಠಿತ ಶಾಲೆಗಳಲ್ಲಿ ಸೇರಲಿಕ್ಕೆ ಅವಕಾಶ ಸಿಗದೇ ಇದ್ದಾಗ ಈ ಒಂದು ಸಂಸ್ಥೆ ಕಟ್ಟಬೇಕು ಅಂತ ಅಮೀನ್ ಗೌಸ್ ಮೊಯ್ದೀನ್ ಅನ್ನುವ ಒಬ್ಬರು ಪ್ರಯತ್ನ ಆಲೋಚನೆ ಮಾಡ್ತಾರೆ. ಅದಕ್ಕೆ ಸಾಥಾಗಿ ಮಹಮ್ಮದ್ ಕೋಯಾ ಅವರು ನಿಲ್ತಾರೆ. ಮಹಮ್ಮದ್ ಕೋಯಾ ಅವರು ಸಾಗರದಲ್ಲಿ ಮುನ್ಸಿಪಲ್ ಕೌನ್ಸಿಲರ್ ಆಗಿದ್ದವರು, ಹಲವು ಥರದ ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿಕೊಂಡವರು, ಒಬ್ಬ ಜಾತ್ಯತೀತ ಮನುಷ್ಯರಾದವರು ಕೂಡ. ಅವರು ಇಲ್ಲಿ ಮಲಬಾರಿ ಮಾತನಾಡುವವರ ಸಂಘವನ್ನು ಕೂಡ ಮಾಡಿದವರು. ಅವರು ಈಗ ನಮ್ಮೊಂದಿಗೆ ಇಲ್ಲ. ನಾನೀಗ ಈ ಸಂಸ್ಥೆಯ ಕಾರ್ಯದರ್ಶಿ ಅಂತ ಜಾಹಿದ್ ಅಹಮದ್ ಅವರಿಗೆ ಮೊದಲು ಮಾತಾಡಿಸ್ತೇನೆ. ನಂತರ ನಮ್ಮೊಂದಿಗೆ ಮತ್ತೊಬ್ಬ ಸಾಮಾಜಿಕ ಕಾರ್ಯಕರ್ತರು, ಉದ್ಯಮಿಗಳಾದ ಇಕ್ಬಾಲ್ ಕೂಡ ಇದ್ದಾರೆ. ಸರ್, ತಮ್ಮ ಹೆಸರು?
ಅಫ್ಸರ್ ಪಾಷಾ.
ಅಫ್ಸರ್ ಈ ಶಾಲೆಯ ಮುಖ್ಯೋಪಾಧ್ಯಾಯ ಅಫ್ಸರ್ ಪಾಷಾ ಕೂಡ ಇವರಿದ್ದಾರೆ. ಆರಂಭದಲ್ಲಿ ನಾನೀಗ ಜಹೀದ್ ಅಹಮದ್ ಅವರವರನ್ನ ಮಾತಾಡಿಸ್ತೇನೆ. ಸರ್, ನಮಸ್ತೆ.
ನಮಸ್ಕಾರ.
ಸರ್, ಈಗ ನಿಮ್ಮ ಸಂಸ್ಥೆಗೆ ಈ ಬಾರಿಯ SLC ಪರೀಕ್ಷೆಯಲ್ಲಿ 100ಕ್ಕೆ 100 ಫಲಿತಾಂಶ ಬಂದಿದೆ. ನಮ್ಮ ಸುದ್ದಿವಾಹಿನಿಯಿಂದ ನಿಮ್ಮ ಸಂಸ್ಥೆಗೆ ಮತ್ತು ಮಕ್ಕಳಿಗೆ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇವೆ. ಸರ್, ಈ ಸಂಸ್ಥೆಯ ಒಟ್ಟಾರೆ ಬೆಳವಣಿಗೆ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಸರ್.
ಇದರ ಪ್ರಾರಂಭ ಈಗಾಗಲೇ ನೀವು ಹೇಳ್ದಂಗೆ 85, 86ನೇ ಸಾಲಿನಿಂದ ನಮ್ಮ ಮಕ್ಕಳಿಗೆ, ಅಂದರೆ 7ನೇ ತರಗತಿಯವರೆಗೆ ಉರ್ದು ಮೀಡಿಯಂ ಓದ್ತಿದ್ರು. ವಿಶೇಷವಾಗಿ ಹೆಣ್ಮಕ್ಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅವಕಾಶ ಇರಲಿಲ್ಲ, ಯಾಕಂದರೆ ಕನ್ನಡ ಅಥವಾ ಇಂಗ್ಲೀಷ್ ಮೀಡಿಯಂ ಸೇರಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ಡ್ರಾಪ್ಔಟ್ಸ್ ತುಂಬ ಆಗ್ತಾಯಿತ್ತು. ಅವಾಗ ಮೊಹಮ್ಮದ್ ಕೋಯಾ ಅವರ ಆಲೋಚನೆ ಮತ್ತು ಮೊಹಮ್ಮದ್ ಈಗಾಗಲೇ ಹೇಳ್ದಂಗೆ ಅಮೀನ್ ಸಾಹೇಬರು, ಅವರು ತುಂಬ ಎಜುಕೇಷನಿಸ್ಟ್ ಇದ್ದರು. ಅಂತ ನಾವು ತುಂಬ ಜನ ಇದ್ದಾರೆ. ಈಗ ಈ ಸಂದರ್ಭದಲ್ಲಿ ಹೆಸರು ನೆನಪು ಬಂದಷ್ಟು ಹೇಳ್ತೇನೆ. ನವಾಬ್ ಸಾಹೇಬರು, ಮೊಹಮ್ಮದ್ ಹುಸೇನ್ ಸಾಹೇಬರು, ಮತ್ತು ನಮ್ಮ ಸೈಕಲ್ ಶಾಪ್ ಶಫಿಯುಲ್ಲಾ ಸಾಹೇಬರು, ಇವರೆಲ್ಲ ಸೇರಿಬಿಟ್ಟು ಒಂದು ಆಲೋಚನೆ, ಮೊಹಮ್ಮದ್ ಇಮಾಮ್ ಸಾಹೇಬರು ನಮ್ಮ ಫೌಂಡರ್ ಅಧ್ಯಕ್ಷರು, ಅವರು ಭಾಳ ಮುಖ್ಯ. ಅವರೆಲ್ಲ ಸೇರಿ ಒಂದು ಇಷ್ಟೇ ಪ್ಲಾನ್ ಮಾಡಿದ್ರು, ಹೇಗಾದರೂ ಮಾಡಿ ನಮ್ಮ ಮಕ್ಕಳನ್ನ SSLC ಅವರಿಗೆ ತಳ್ಳಿಬಿಟ್ರೆ ಮುಂದೆ ಅವರು ತಮ್ಮ ವೆಹಿಕಲನ್ನು, ಅಂದರೆ ತಮ್ಮ ಜೀವನವನ್ನು ಸಾಗಿಸ್ತಾರೆ ಅನ್ನೋ ದೃಢ ನಂಬಿಕೆ ಆಯಿತು. ಉರ್ದು ಮೀಡಿಯಂ ಹೈಸ್ಕೂಲ್ ಪ್ರಾರಂಭ ಮಾಡೋದಕ್ಕೆ ಒಂದು ದಿಟ್ಟ ಆಲೋಚನೆ ಮಾಡಿ ಪ್ರಾರಂಭದಲ್ಲಿ ಅಂದರೆ ಯಾರ್ದೋ ಜಾಗದಲ್ಲಿ ಮಾಡಿ ತುಂಬ ಕಷ್ಟಪಟ್ಟ ಒಂದು ಪ್ರಾರಂಭವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳು ಆ ಸಂದರ್ಭದಲ್ಲಿ ನಾವು ಇರಲಿಲ್ಲ. ಅದನ್ನು ನಮ್ಮ ದುರಾದೃಷ್ಟ ಅಂದ್ಕೊಳ್ತೀನಿ.
ಬಟ್ ಹಿಂದಿನವರು ಅನುಭವಿಸಿದ್ದಾರೆ.
ಈಗ ಅದು ಆ ಕಷ್ಟ ಅನುಭವಿಸಿದ್ದನ್ನು ಹೇಳಿದಾಗ ನಿಜವಾಗ್ಲೂ ಬಾ ಏನು ಆಗಿರ್ಬೋದು ಅನ್ಸುತ್ತೆ. ಬಟ್ ಎನಿವೇಸ್ ಚಂದ ಆಯಿತು. ತಮ್ಮ ಕೈಯಿಂದ ದುಡ್ಡು ಹಾಕಿ, 100% ತಮ್ಮ ಕೈಯಿಂದ ಜೇಬಿನಿಂದ ದುಡ್ಡು ಹಾಕಿ, ವಂತಿಗೆ ರೂಪದಲ್ಲಿ ಅವರವರೇ ಹಾಕಿ, ಒಂದು ಪ್ರಾರಂಭ ಮಾಡಿದರು. ಪ್ರಾರಂಭವಾಗ ನನಗೆ ಈಗಲೂ ನೆನಪಿದೆ, 18-20 ವರ್ಷ ವಯಸ್ಸು ದಾಟಿದಂಥ ಹುಡುಗಿನ 8ನೇ ಕ್ಲಾಸಿಗೆ ಕರ್ಕೊಂಬಂದು ಅಡ್ಮಿಷನ್ ಮಾಡಿ ಅವಳನ್ನು SSLC pass ಮಾಡಿಸಿ ಅಂತೂ ಮೊದಲನೇ ಬ್ಯಾಚ್ ನಮ್ಮದು 87ನೇ ಇಸ್ವಿಯಲ್ಲಿ ಹೊರಗಡೆ ಬಂತು. ಅಂದರೆ 87 88ರಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಇವತ್ತುವರೆಗೆ ದೇವರ ದಯೆಯಿಂದ ಹೈಯೆಸ್ಟ್ ಮಕ್ಕಳನ್ನು ನಾವು ಶಾಲೆ ಸಾಗರದ ಈ ನಮ್ಮ ಕ್ರೆಸೆಂಟ್ ಎಜುಕೇಷನ್ ಸೊಸೈಟಿಯ ಹೈಸ್ಕೂಲ್ ಮೂಲಕ ನಾವು ವಿದ್ಯಾಭ್ಯಾಸಕ್ಕೆ ನೀಡಿದ್ದೀವಿ. ಇವತ್ತಿಗೂ ನಿಮಗೆ ಅನ್ಸತ್ತೆ, ಇಂದಿರಾ ಗಾಂಧಿಯ ಕಾಲೇಜಲ್ಲಿರುವಂಥ ಮುಸ್ಲಿಂ ಮಹಿಳೆಯರಲ್ಲಿ ಬುರ್ಕ ಹಾಕ್ಕೊಂಡು ಹೋಗುವಂಥವರಲ್ಲಿ 90% ನಮ್ಮ ಶಾಲೆಯ ಪ್ರಾಡಕ್ಟ್ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನ್ಸುತ್ತೆ.
ಸರ್, ಯಾಕೆ ಇದೇನೆಂದರೆ ಒಂದು ಮೈನಾರಿಟಿ ಸಂಸ್ಥೆಯಾಗಿ ಈ ಹಿಂದಿನ ಒಂದು ಅಜ್ಞಾನನೋ ಅಥವಾ ಏನು ನಂಬಿಕೆನೋ ಗೊತ್ತಿಲ್ಲ, ಕೆಲವು ಸಮುದಾಯಗಳಲ್ಲಿ ಹೆಣ್ಣುಮಕ್ಕಳು ಓದಬಾರದು ಅನ್ನೋ ಒಂದು ಕಾನ್ಸೆಪ್ಟನ್ನು ಅದು ಬುಡದಿಂದ ಬೆಳೆಸ್ಕೊಂಡು ಬಂದಿದೆ. ಆದರೆ ಇತ್ತೀಚಿನ ಆಧುನಿಕವಾಗಿ ವರ್ತಮಾನದಲ್ಲಿ ಎಲ್ಲ ಸಮುದಾಯಗಳು ತಮ್ಮ ಮಕ್ಕಳನ್ನು ಓದಿಸ್ತಾ ಇದ್ದಾರೆ, ಹೈಸ್ಕೂಲು PUC ಓದಿಸ್ತಾ ಇದ್ದಾರೆ. ಯಾಕಂದರೆ ಈ ಸಮಾಜದಲ್ಲಿ 50%ಗಿಂತ ಜಾಸ್ತಿ ಹೆಣ್ಣು ಮಹಿಳೆಯರಿರೋದ್ರಿಂದ ನೀವು ಹೆಣ್ಮಕ್ಕಳಿಗೆ ಸರಿಯಾದ ಶಿಕ್ಷಣ ಕೊಡದಿದ್ದರೆ ಈ ಸಮಾಜ ಅಂಗವೈಕಲ್ಯಕ್ಕೆ ಒಳಗಾಗುತ್ತೆ. ಈಗಾಗಲೇ ಕಳೆದ ನೂರಾರು ವರ್ಷಗಳಿಂದ ಅವರಿಗೆ ಸರಿಯಾದ ಶಿಕ್ಷಣ ಕೊಡದಿರೋ ಕಾರಣಕ್ಕಾಗಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿದೆ ಭಾರತ. ಬಟ್ ಈಗ ಒಂದು ಆ ಶಿಕ್ಷಣ ಪಡಿತಿರೋದ್ರಿಂದ ಹೆಣ್ಮಕ್ಳು ಇವತ್ತು ನೋಡಿ, ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ಡಾಕ್ಟರ್ಗಳು, ಇಂಜಿನಿಯರ್ಗಳು, ಏರ್ಕ್ರಾಫ್ಟ್ ಇಂಜಿನಿಯರ್ಗಳು, ವಿಜ್ಞಾನಿಗಳು ಎಲ್ಲ ಎಲ್ಲ ಆಗ್ತಿದ್ದಾರೆ. ಬರೀ ಗಂಡಸರೇ ಆಗುವಂಥ ಕಾಲ ಒಂದಿತ್ತು, ಇದು ಬದಲಾಗಿದೆ. ಇಂಥ ಒಂದು ಹೊತ್ತಿನಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡುವ ನಿಟ್ಟಿನಲ್ಲಿ ನಿಮ್ಮ ಸಂಸ್ಥೆ ಕ್ರೆಸೆಂಟ್, ಅದು ಭಾಳ ನೀವು ಹೇಳಿದಾಗೆ ಹೆಡ್ ಮಾಸ್ಟರ್ ಹೇಳಿದರು, ಅಮಾವಾಸ್ಯೆ ಮಾರನೇ ದಿನ ಕಾಣುವ ಚಂದ್ರ ಅಂತ. ಸೊ ಅದೊಂದು ಒಂದು ಬೆಳ್ಳಿ ಚಿಕ್ಕೆ, ಅದು ಒಂದೊಂದು ಭರವಸೆಯ ಬೆಳಕಲ್ವಾ. ಇಂಥ ಒಂದು ಪ್ರಯತ್ನ ಮಾಡಿದ್ದೀರಾ. ಈ ಪ್ರಯತ್ನದ ಮುಂದುವರೆದ ಭಾಗವಾಗಿ ಏನು ಮಾಡ್ತೀರಿ ಸರ್?
ಇನ್ನು ಅಂತೂ ಒಂದು ಹಂತ ಅಂದರೆ 40 ವರ್ಷ ತಗೊಂಡ್ವಿ ನಾವು. ಈ 40 ವರ್ಷದಲ್ಲಿ ನಮ್ಮ ಮಕ್ಕಳು ಸಾಕಷ್ಟು ಎಸ್ಟಾಬ್ಲಿಷ್ಡ್ ಆಗಿದ್ದಾರೆ. ಅಂದರೆ ಎರಡನೇ ಮೂರನೇ ಜನ್ರೇಷನ್ ಅಂದರೆ ನಮ್ಮ ಶಾಲೆಯಲ್ಲಿ ಓದಿರುವ ಮಕ್ಕಳ ಮಕ್ಕಳು ಇವತ್ತು SSLCಯನ್ನು ದಾಟಿದ್ದಾರೆ. ಅಂದರೆ ನಾವು ಎಜುಕೇಟ್ ಮಾಡಿದ್ದೀವಿ ಹೆಣ್ಮಕ್ಳನ್ನು. ಸೊ ಈ ಕಾರಣದಿಂದ ಅವ್ರ ಮಕ್ಕಳನ್ನು ಓದಿಸೋದಕ್ಕೆ ಅವ್ರು ಯಾವತ್ತೂ ಹಿಂದೇಟು ಹಾಕಲ್ಲ.
ಹಾಂ
ನಮ್ಮ ಈ ದೇಶಕ್ಕೆ ನಮ್ಮ ಸಣ್ಣ ಕಿರು ಕಾಣಿಕೆ ಅಂದರೆ ನಮ್ಮ ಮಕ್ಕಳನ್ನು, ಅಂದರೆ ಮುಸ್ಲಿಂ ಸಮುದಾಯದ ಮಕ್ಕಳನ್ನು ಎಜುಕೇಟ್ ಮಾಡೋದು, ವಿದ್ಯಾಭ್ಯಾಸನೇ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂತ ನಮ್ಮ ಪೈಗಂಬರು ಪದೇ ಪದೇ ಹೇಳ್ತಾರೆ. ಇಲ್ಮ್ ಬೇಕು ಅಂತ ಹೇಳಿ, ಅಂದರೆ ವಿದ್ಯಾಭ್ಯಾಸ ಬೇಕು.
ಹಾಂ ಹೌದು, ಬೇಕು ಅಂತ.
ಸೊ ಈ ನಿಟ್ಟಲ್ಲೇ ನಾವು ಪ್ರಯತ್ನ ಮಾಡ್ತೀವಿ. ಇನ್ನು ಮುಂದಿನ ಹಂತವಾಗಿ ನಮ್ಮ ಮಕ್ಕಳು ಓದೋರು ಟೆಕ್ನಿಕಲಿ ಅಂದರೆ ತುಂಬ ಟ್ಯಾಲೆಂಟ್ ಇರ್ತಾರೆ. ಬಟ್ ಆ ಟ್ಯಾಲೆಂಟ್ ಗುರುತಿಸಿ ತಕ್ಷಣ ಜಾಬ್ ಸಿಗುವಂತಹ ಒಂದು ಓರಿಯೆಂಟೆಡ್ ಏನು ಪ್ರೊಫೆಷ್ನಲ್ ಆಗಿ ಇರುವಂಥ ಒಂದು ಕೆಲವು ಏನಿದೆ ಆ ಜಾಬ್ಗಳಿಗೆ ನಾವೊಂದು ಡಿಪ್ಲೊಮಾನೋ ಈ ಥರ ಮಾಡುವಂಥ ಆಲೋಚನೆ ಇಟ್ಕೊಂಡಿದ್ದೀವಿ. PUCಗಳಂತೂ ಈಗಾಗಲೇ ತುಂಬ ಜನ ನಮ್ಮಲ್ಲಿ ಮಾಡಿದ್ದಾರೆ, ಅಥವಾ ಸರ್ಕಾರನೇ ಆ ವ್ಯವಸ್ಥೆ ಮಾಡಿದೆ. ಬಟ್ ನಮ್ಮ ಮಕ್ಕಳಲ್ಲಿ ಯಾರಿಗೆ ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟ್ ಕಂಡು ಹಿಡಿದು ಅಂತಹ ಟ್ಯಾಲೆಂಟಲ್ಲಿ ತಕ್ಷಣ ಅವರಿಗೆ ಶಾರ್ಟ್ ಕಟ್ಟಲ್ಲಿ ಅಂದರೆ ಶಾರ್ಟ್ ಪೀರಿಯಡಲ್ಲಿ ಡಿಪ್ಲೊಮಾ ಮಾಡಿ ಆ ಒಂದು ಪ್ರೊಫೆಷ್ನಲ್ ಆಗಿ ಮಾಡುವಂಥ ಪ್ರಯತ್ನ ನಾವು ನಮ್ಮ ಸಂಸ್ಥೆಯಿಂದ ಮಾಡೋಕ್ಕೆ ನಾವು ಆಲೋಚನೆ ಮಾಡಿದ್ದೀವಿ.
ಸರ್, ಈ ದೇಶ ಕಂಡ ಅಪರೂಪದ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರು ವಿಜ್ಞಾನಿಯಾಗಿದ್ದರು. ಅವರೊಂದು ಮಾತು ಹೇಳ್ತಾರೆ, ನಾವು ಕಂಡಿರ್ತಕ್ಕಂಥ ವಿಮಾನ ಮೋಡವನ್ನು ಸೀಳ್ಕೊಂಡು ಹೋಗುತ್ತೆ, ಆದರೆ ಹಕ್ಕಿಗಳು ಮೋಡದ ಮೇಲೆ ಹಾರ್ತವೆ ಅಂತ. ಸೊ ಶಿಕ್ಷಣ ಪಡೆಯುವವರು ಆ ಥರ ಯೋಚನೆ ಮಾಡಬೇಕು ಅಂತ ಅವರ ಒಂದು ಸಂದೇಶ ಇದೆ. ಸೊ ಈ ನಿಟ್ಟಿನಲ್ಲಿ ನೀವು ಮಾಡಿದ ಪ್ರಯತ್ನ ನಿಜವಾಗಲೂ ಅಪರೂಪದ್ದು. ಒಂದು ಬಹುಶಃ ನೀವು ಹೇಳಿದ್ರಲ್ಲ, ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳನ್ನು ಮಾಡ್ತೀರಿ ಅಂತ ಹೇಳಿ, ನಿಮ್ಮ ಒಂದು ಪ್ರಯತ್ನಕ್ಕೆ ಯಶಸ್ಸು ಕಾಣಲಿ. ಮತ್ತೆ ಬರ್ತೀನಿ ನಾನು, ಮತ್ತೆ ಬೇಕಾದ್ರೆ ಹೇಳ್ಬೇಕಾದ್ರೆ ಯೋಚನೆ ಮಾಡ್ಕೊಂಡಿದೆ. ಫ್ರಮ್ HM ಆಗಿ ಇವರು ಮಾತಾಡ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಊರು ಯಾವುದು ಸರ್?
ಸರ್, ನಾನು ಬೇಸಿಕಲಿ ಶಿವಮೊಗ್ಗದವನು.
ಹಾಂ.
ಇಲ್ಲಿ ಕಳೆದ 33 ವರ್ಷಗಳಿಂದ ನಾನು ಇಲ್ಲಿ ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
What is your education?
ನಾನು BSc B.Ed ಆಗಿದೆ ನಂದು. ನಾನು ಮ್ಯಾಥಮೆಟಿಕ್ಸ್ ಟೀಚರು. ಮತ್ತು ಈಗ 2 ವರ್ಷದಿಂದ ಇಲ್ಲಿ ಹೆಡ್ ಮಾಸ್ಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಸರ್, ಈ ಬಾರಿಯ ಫಲಿತಾಂಶದ ಬಗ್ಗೆ ಹೇಳಿ ಸರ್.
ಲಾಸ್ಟ್ ಇಯರ್ ಕೂಡ ನಮ್ಮ ಶಾಲೆಗೆ 100% ರಿಸಲ್ಟ್ ಬಂದಿತ್ತು. ಅದರಲ್ಲಿ ಲಾಸ್ಟ್ ಇಯರ್ ಆರು ಮಕ್ಕಳು ಡಿಸ್ಟಿಂಕ್ಷನ್ ಬಂದಿದ್ರು. ಈ ವರ್ಷನೂ ನಮ್ಮ ಶಾಲೆಗೆ 100% ರಿಸಲ್ಟ್ ಸಿಕ್ಕಿದೆ. ಮತ್ತೆ ಏನಪ್ಪಾ ಅಂತ ಅಂದ್ರೆ, ಈ ವರ್ಷ 10 ಮಕ್ಕಳು ಡಿಸ್ಟಿಂಕ್ಷನ್ ಬಂದಿದ್ದಾವೆ. ಹಾಗಾಗಿ ಆ ಒಂದು ದಿಕ್ಕಿನಲ್ಲಿ ಲಾಸ್ಟ್ ಇಯರ್ಗಿಂತನೂ 100% ಬಂದ್ರೂ ನಮ್ಮ ಕ್ವಾಲಿಟಿ ಎಜುಕೇಶನ್ ಇಂಪ್ರೂವ್ ಆಗಿದೆ.
ಹೆಚ್ಚಾಗಿದೆ.
ಮತ್ತೆ ಏನು ಇಲಾಖೆಯಿಂದ ಕೊಟ್ಟಿರ್ತಾರೆ ಕ್ವಾಲಿಟಿ ಏನಾಗಿದೆ, ಅದು ಎ ಗ್ರೇಡಿಗೆ
ಶಿಫ್ಟ್ ಆಗಿ ಲಿವ್ ಆಗಿದೆ. ಹಾಂ ಹಾಂ ಮೂವ್ ಆಗಿದೆ.
ನಾವು ಪಡೆದಿದ್ದೀವಿ ಈ ವರ್ಷ.
ಹಾಂ ಹಾಂ
ಹಾಗಾಗಿ ಸತತ ಇದು ಎರಡನೇ ವರ್ಷ ನಾವು 100% ರಿಸಲ್ಟ್ ಅನ್ನು ಗಳಿಸಿದ್ದೀವಿ.
ಸರ್, ಎಷ್ಟು ಜನ ಸ್ಟೂಡೆಂಟ್ಸ್ ಎಕ್ಸಾಮಿಗೆ ಕೂತ್ಕೊಂಡಿದ್ರು?
28 ಜನ ಇದ್ರು. ಅದರಲ್ಲಿ 5 ಗಂಡು ಮಕ್ಕಳು ಮತ್ತು 23 ಹೆಣ್ಮಕ್ಳು.
ವಾ, ಬ್ಯೂಟಿಫುಲ್. ಹಾಂ
ಅದರಲ್ಲಿ 28ಕ್ಕೆ 28 ಅವರು ತೇರ್ಗಡೆ ಆಗಿದ್ದಾರೆ.
ಹಾಂ ಹಾಂ
ಅದರಲ್ಲಿ 16 ಮಕ್ಕಳು 500ಗಿಂತ ಜಾಸ್ತಿ ಸ್ಕೋರ್ ಮಾಡಿದ್ದಾರೆ.
Very very nice, very nice.
ಹಾಗಾಗಿ
Sir, ಈಗ ಉರ್ದು ಶಾಲೆ ಅಂತಂದರೆ ಏನು, ಯಾವ ಥರ ಕಾನ್ಸೆಪ್ಟ್ ಅದು? ಮಾಧ್ಯಮವಾಗಿ ಉರ್ದುವೋ ಅಥವಾ ಹೇಗೆ? ಈಗ ಸೈನ್ಸು, ಮ್ಯಾಥ್ಸು, ಇಂಗ್ಲೀಷ್ ಯಾವ ಥರ ಕಲಿಸ್ತೀರಾ?
ಈಗ ಕನ್ನಡ ಮೀಡಿಯಮು ಹೇಗಿದೆ ಹಾಗೆ ನಮ್ದು ಉರ್ದು ಮೀಡಿಯಮು.
ಹಾಂ ಹಾಂ
ನಾವು ಮೂರು ಏನ್ ಕೋರ್ ಸಬ್ಜೆಕ್ಟ್ ಇದಾವೆ, ಗಣಿತ, ಸಮಾಜ ಮತ್ತು ವಿಜ್ಞಾನ, ಆ ಮೂರನ್ನು ಕೂಡ ಕನ್ನಡ ಮೀಡಿಯಂ ಅಲ್ಲಿ ಕನ್ನಡದಲ್ಲಿ ಓದುತ್ತಾರೆ.
ಹಾಂ ಹಾಂ
ಅದೇ ಉರ್ದು ಮೀಡಿಯಂ ಅಲ್ಲಿ ಉರ್ದು ಅಲ್ಲಿ ಓದುತ್ತಾರೆ.
S S S S ಹಾಂ
ಹಾಗಾಗಿ ಏನ್ ಇಂಗ್ಲಿಷ್ ಮೀಡಿಯಂ ಓದಾದ್ಮೇಲೆನೂ ಕೂಡ ಮಕ್ಕಳು ಕಾಲೇಜಿಗೆ ಬರ್ತಾರೆ, ಕನ್ನಡ ಮೀಡಿಯಂ ಆದ್ಮೇಲೆನೂ ಕಾಲೇಜಿಗೆ ಸೇರ್ತಾರೆ. ಹಾಗೆ ನಮ್ಮ Urdu medium ಮಕ್ಕಳು ಕೂಡ no difference at all.
There is no difference, there is no difference at all.
ನಮ್ಮ ಮಕ್ಕಳು ಕೂಡ ಏನಪ್ಪಾ ಅಂತಂದ್ರೆ ಮೂರು ಲ್ಯಾಂಗ್ವೇಜು, ಕನ್ನಡ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ, ಇಂಗ್ಲೀಷು ಥರ್ಡ್ ಲ್ಯಾಂಗ್ವೇಜ್ ಆಗಿ, ಉರ್ದು ಫಸ್ಟ್ ಲ್ಯಾಂಗ್ವೇಜ್ ಆಗಿ, ಮೂರು ಲ್ಯಾಂಗ್ವೇಜಲ್ಲೂ ಅವರು ಓದಿರ್ತಾರೆ.
ಹಾಂ ಹ್ಞೂ
ಆಮೇಲೆ ಈ ಮೂರು ಕೋರ್ ಸಬ್ಜೆಕ್ಟ್ಸ್ ಅನ್ನು ಕೂಡ ಅವರಿಗೆ ಏನಂತ ಏನು ಸಮಸ್ಯೆನೇ ಆಗಲ್ಲ. ಮತ್ತೆ ಕಾಲೇಜಿಗೆ ಹೋದಾಗ ಹೇಗೆ ಕನ್ನಡ ಮೀಡಿಯಂ ಮಕ್ಕಳಿಗೆ ಒಂದು ಇಂಗ್ಲೀಷ್ ಮೀಡಿಯಂ ಅಲ್ಲಿ ಹೋಗಿ ಸೇರ್ಕೊಳ್ತಾರೆ ಇಂಗ್ಲೀಷ್ ಸ್ಟ್ರೀಮ್ ಅಲ್ಲಿ, ಹಾಗೆ ನಮ್ಮ ಮಕ್ಕಳು ಕೂಡ ಸೈನ್ಸು ಮತ್ತು ಆರ್ಟ್ಸು, ಕಾಮರ್ಸ್ ಅಲ್ಲಿ ಬಹಳ ಚೆನ್ನಾಗಿ ಅದನ್ನು ಇದು ಮಾಡ್ತಾರೆ. ಈ ಸಲ ನಾವು ನೋಡ್ಬೇಕಂದ್ರೆ ಸೆಕೆಂಡ್ PUCಲೂ ಕೂಡ ನಮ್ಮ ಮಕ್ಕಳು ಏನಾಗಿದ್ದಾರೆ, ಸೈನ್ಸ್ ಅಲ್ಲಿ ಬೇರೆ ಬೇರೆ ಕಾಲೇಜಸ್ ಅಲ್ಲಿ ತುಂಬಾ ಒಳ್ಳೆ ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ.
ಹಾಂ ಅಲ್ಲ, ಉರ್ದು ಜನಭಾಷೆ ಸರ್ ಅದು. ಈಗ ಉರ್ದು ಇದೆಯಲ್ಲ, ಇದು ಜನರ ಭಾಷೆ ಇದು,
ಹೌದೌದು, ಯಾವುದೋ ಒಂದು ಸಮುದಾಯಕ್ಕೆ ಅದು ಸೀಮಿತವಾಗಿಲ್ಲ ಉರ್ದು.
ಜನಭಾಷೆ ಇದು, ಸೀಮಿತವಾಗಿದ್ದಲ್ಲ. ಭಾರತದಲ್ಲಿ ಹಲವಾರು ಕವಿಗಳು ಉರ್ದುಗಳಲ್ಲೇ ಬರೆದಿದ್ದು.
ಹೌದು.
ನಾವು ಕಂಡಂಥ ಕರ್ನಾಟಕದ ರಾಜಕಾರಣ ರಾಮಕೃಷ್ಣ ಹೆಗಡೆ ಮತ್ತು ವೀರೇಂದ್ರ ಪಾಟೀಲ್ ಅವರು ಪರಸ್ಪರ ಅವರು ಪತ್ರ ಬರ್ಕೊಂಡಿದ್ದು ಉರ್ದುನಲ್ಲೇ. ಹಾಗಾಗಿ ಕೆಲವರಿಗೆಲ್ಲ ಉರ್ದು ಬಗ್ಗೆ ಏನೇನೋ
ನಮ್ಮ ಖರ್ಗೆ ಅವರು ಯಾವಾಗ್ಲೂ ಅವ್ರು ಮಾತಾಡಿದ ಉರ್ದು ಶಾಯರಿಯಲ್ಲೇ ಅವರು.
ಆ ಉರ್ದು ಕೂಡ ಅದು ಹುಟ್ಟಿದ ಒಂದು ಬಂಡಾಯದ ಕಾರಣಕ್ಕಾಗಿ ಹುಟ್ಟಿದ ಒಂದು ಭಾಷೆ.
ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಬಂದಿರುವಂತ ಒಂದು ತೀರ್ಪಿನಿಂದನು ಅದು ಉರ್ದು ಏನಾಗಿದೆ, ಒಂದು ಜಾತಿಗೆ ಸೀಮಿತವಾಗಿರೋದಲ್ಲ, ನಮ್ಮ ಭಾರತದ ಒಂದು ಭಾಷೆ ಆಗಿದೆ ಅನ್ನೋದನ್ನ
ಜಾತಿ ಧರ್ಮಕ್ಕೆಲ್ಲ ಅಲ್ಲ ಅಲ್ಲ, ಒಂದು ಭಾಷೆ. ಕನ್ನಡ ಕನ್ನಡ ಒಂದು ಭಾಷೆನೋ ಅದು ಒಂದು ಭಾಷೆ.
ಹಾಗೆ ಇದು ಸರ್, ಇಲ್ಲ, ಅದನ್ನೇ ಹೇಳಿದ್ದು.
ಮತ್ತೇನಾದ್ರು ಹೇಳ್ತೀರಾ?
ಈ ಒಂದು ನಮ್ಮ ರಿಸಲ್ಟಿಗೆ ಶ್ರಮ ಪಟ್ಟಿರುವಂತ ಎಲ್ಲ ನಮ್ಮ ಸ್ಟೂಡೆಂಟ್ಸ್ಗಳಿಗೂ ಮತ್ತೆ ನನ್ನ ಬೆನ್ನ ಹಿಂದೆ ನಿಂತು ನನ್ನನ್ನು ಪ್ರೋತ್ಸಾಹಿಸಿರುವಂತಹ ನಮ್ಮ ಸಂಸ್ಥೆ ಕ್ರಿಸೆಂಟ್ ಎಜುಕೇಶನ್ ಸೊಸೈಟಿಗೆ ನಾನು ಧನ್ಯವಾದವನ್ನು ಹಾಗೆ ಅರ್ಪಿಸ್ತೇನೆ.
ನಿಮ್ಮ ಸಿಬ್ಬಂದಿ
ಹಾಗೆ ನನ್ನ ಜೊತೆಗೆ ಈ ಮಕ್ಕಳಿಗೆ ಈ ಒಂದು ಮಟ್ಟಕ್ಕೆ ತರಕ್ಕೆ ನಮ್ಮ ಶಾಲಾ ಸಿಬ್ಬಂದಿಯವರು ಎಲ್ಲರೂ ನನ್ನ ಜೊತೆಗೆ ಸೇರ್ಗೂಡಿ ನಾವು ಈ ಒಂದು 100% ರಿಸಲ್ಟ್ ತಂದಿದ್ದೀವಿ. ಇನ್ನು ಬರೋ ವರ್ಷದಲ್ಲೂ ಕೂಡ ನಾವು ಹೀಗೆ ಒಳ್ಳೆ ಉತ್ತಮವಾದಂಥ ನಮ್ಮ ಮಕ್ಕಳಿಗೆ ಒಂದು ಪ್ರಜೆಗಳಾಗಿ ನಾವು ಮಾರ್ಪಾಡು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ.
ಅಂದ್ರೆ ನೀವು ಶಿಕ್ಷಕ ವರ್ಗ, ಸಿಬ್ಬಂದಿ ವರ್ಗ ಇವರಿಗೆಲ್ಲ ಧನ್ಯವಾದ ಹೇಳ್ತಿದ್ದೀರಾ.
ನಮ್ಮ ಸಿಬ್ಬಂದಿನವರು ಅವ್ರು ನನ್ನ ಜೊತೆಗೆ ಇದ್ದಿದ್ದು, ನಮ್ಮ ಪ್ರೆಸಿಡೆಂಟು, ಸ್ಪೆಷಲಿ ನಮ್ಮ ಪ್ರೆಸಿಡೆಂಟು ಅಲ್ಹಾಜ್ ಬಿ ಮಕ್ಬೂಲ್ ಅಹಮದ್ ಸಾಹೇಬ್ರಿಗೆ, ಮತ್ತೆ ನಮ್ಮ ಕಾರ್ಯದರ್ಶಿ ಆದಂತ ಜಾಹಿದ್ ಅಹಮದ್ ಸಾಹೇಬ್ ಅವರಿಗೆ, ಮತ್ತೆ ಎಲ್ಲಾ ನಮ್ಮ ನಿರ್ದೇಶಕರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳುತ್ತಾ ಅವರಿಗೆ.
ಮಕ್ಬೂಲ್ ಅಹಮದ್.